Hi hello friends, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಗಣೇಶ ಹಬ್ಬಕ್ಕೆ ಮಾಡುವಂತಹ ಕೇವಲ 10 ನಿಮಿಷದಲ್ಲಿ ರುಚಿಯಾದ ಮೋದಕವನ್ನು ತಯಾರಿಸುವ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ಹಾಕಿದ ನಂತರ ಅದೇ ಕಪ್ಪಿನ ಅಳತೆಯಲ್ಲಿ 2 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ಳೋಣ. ಸೊ ಕಾಯಿಸಿ ಆರಿಸಿರುವಂತಹ ಒಂದು ಹಾಲು. ಸೊ ಹಾಲು 2 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇದು ಸಕ್ಕರೆ ಏನಿದೆಯೋ ಹಾಲಲ್ಲಿ ಅದು ನೀಟಾಗಿ ಕರಗಬೇಕು, ಅದಕ್ಕೋಸ್ಕರ ಸಕ್ಕರೆಯನ್ನು ಹಾಕಿ ಇದನ್ನು ಒಂದು 5 ನಿಮಿಷ ಹೀಗೆ ಇದನ್ನು ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಈಗ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಅದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ಪು ನಾನು ಮಿಲ್ಕ್ ಪೌಡರ್ನ ಹಾಕ್ಕೊಂಡಿದ್ದೀನಿ, ಮತ್ತು ಇನ್ನೊಂದು ಕಪ್ಪು ಮಿಲ್ಕ್ ಪೌಡರ್ನ ಸೇರಿಸ್ಕೊಳ್ತೀನಿ. ಟೋಟಲ್ಲಾಗಿ 2 ಕಪ್ಪು ನಮಗೆ ಮಿಲ್ಕ್ ಪೌಡರ್ ಬೇಕಾಗುತ್ತೆ. ಹಾಲಿನ ಪುಡಿ, ಯಾವುದೇ ಕಂಪ್ನಿಯ ಹಾಲಿನ ಪುಡಿಯನ್ನು ನೀವು ಉಪಯೋಗಿಸ್ಬೋದು. ಸೊ ಇದೇ ಕಂಪ್ನಿದು ಬೇಕು ಅಂತ ಏನಿಲ್ಲ, ನಿಮಗೆ ಯಾವುದೋ ಅವೈಲೇಬಲ್ ಇದೆಯೋ ಸೊ ಆ ಒಂದು ಮಿಲ್ಕ್ ಪೌಡರ್ನ ಅಥವಾ ಹಾಲಿನ ಪುಡಿಯನ್ನು ತಗೊಂಡು ನೀವು ಹಾಕ್ಕೊಳ್ಬೋದು. ಸೊ 2 ಕಪ್ ಆಗುವಷ್ಟು ನಾನು ಇಲ್ಲಿ ಹಾಲಿನ ಪೌಡರ್ನ ತಗೊಂಡಿದ್ದೀನಿ. ಸುಮಾರು 2 ಕಪ್ ಅಂದರೆ ನಾನಿಲ್ಲಿ ಸುಮಾರು ಒಂದು 500 ಗ್ರಾಮ್ ಆಗುವಷ್ಟು, ಅರ್ಧ kg ಆಗುವಷ್ಟು ಹಾಲಿನ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ಕೆಲವರೆಲ್ಲ ಹೇಳ್ತಿದ್ರು, ಮ್ಯಾಮ್ ಮೆಜರ್ಮೆಂಟ್ ಮಾಡೋದಕ್ಕೆ ಗೊತ್ತಾಗೋದಿಲ್ಲ ಅಂತ ಹೇಳಿ. ಮೆಜರ್ಮೆಂಟು ಅಂತಂದರೆ ನೀವು ಮನೆಯಲ್ಲಿ ಇರೋವಂಥ ಯಾವುದೇ ಲೋಟ ಅಥವಾ ಯಾವುದೇ ಬೌಲನ್ನು ತಗೊಂಡ್ರೆ ಅದೇ ಒಂದು ಅಳತೆಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡು ಬಂದರೆ ಸೊ ನಿಮಗೆ ಪರ್ಫೆಕ್ಟಾಗಿ ಬಂದ್ಬಿಡುತ್ತೆ. ಎಷ್ಟು ಗ್ರಾಮ್ ಬೇಕು, ಎಷ್ಟು kg ಬೇಕು ಅನ್ನೋದಕ್ಕಿಂತ ಯಾವುದೇ ಒಂದು ಕಪ್ಪಲ್ಲಿ ನೀವು ಅಥವಾ ಮೆಜರ್ಮೆಂಟ್ ಕಪ್ಪಲ್ಲಿ ತೊಗೊಳ್ತೀವಿ ಅಂದರೆ ಅದರಲ್ಲೂ ಕೂಡ ನೀವು ತಗೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ನೀಟಾಗಿ ಮಿಕ್ಸ್ ಮಾಡಿ, ನಾವು ಹಾಲಿನ ಪುಡಿಯನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದ ನಂತರ 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ಇದನ್ನು ಸ್ಟವ್ ಮೇಲೆ ಇಡಬೇಕಾಗತ್ತೆ. ಈಗಿನ್ನೂ ಸ್ಟವ್ ಮೇಲೆ ಇಟ್ಕೊಂಡಿಲ್ಲ.
ಓಕೆ, ಸೊ ಈಗ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಪೂರ್ತಿಯಾಗಿ ನಾವು ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ಈಗ ಏನು ನಾವು ಹಾಲಿನ ಪೌಡರ್ನ ಹಾಕಿ, ನಾವು ಹಾಲು ಮತ್ತು ಹಾಲಿನ ಪೌಡರ್ ಹಾಕಿದ್ದೀವಲ್ಲ, ಆ ಮಿಶ್ರಣ ಪೂರ್ತಿಯಾಗಿ ತೆಳ್ಳಗಾಗುತ್ತೆ, ಆಯಿತಾ? ಸೊ ಅವಾಗ ಹೆದರ್ಕೋಬೇಡಿ, ಇದೇನು ಪೂರ್ತಿ ತೆಳ್ಳಗಾಯ್ತಲ್ಲ ಅಂತ ಹೇಳಿ ನೀವು ಮತ್ತೆ ಪೌಡರ್ನ ಹಾಕ್ಕೊಳಕ್ಕೆ ಹೋಗಬೇಡಿ. ಮತ್ತೆ ಒಂದು 2 ಸೆಕೆಂಡಿಗಾಗಲೇ ಗಟ್ಟಿಗಾಗ್ತಾ ಬರ್ತಾ ಇರುತ್ತದು. ಓಕೆ, ನೀವು ಕೈ ಬಿಡದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಕೈ ಬಿಟ್ಟಿದ್ದೀರಾ ನೀವು, ಪ್ಯಾನ್ ಕೈ ಬಿಟ್ಟಿದ್ದೀರಾ ನೀವು, ಅದು ಪಾಡಿಗೆ ಅದು ಆಗ್ತಾ ಇದೆ ಅಂದರೆ ಖಂಡಿತ ಕೆಳಗಡೆ ತಳ ಸೀದೋಗಿರುತ್ತೆ ಅಥವಾ ತಳ ಇಟ್ಕೊಂಡಿರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ನೀವು ಇದನ್ನು ಮಾಡಬೇಕಾಗತ್ತೆ. ಕೇವಲ ಒಂದು 5 ನಿಮಿಷದಲ್ಲಿ ಇದು ನಿಮಗೆ ರೆಡಿ ಆಗಿಬಿಡುತ್ತೆ. ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ಮಿಲ್ಕ್ ಪೌಡರ್ ನಾವು ಹಾಕಿ ಮತ್ತು ಹಾಲು ಹಾಕಿರೋದ್ರಿಂದ ಬೇಗನೆ ಗಟ್ಟಿ ಆಗ್ತಾ ಬರುತ್ತದು. ಸೊ ಈಗ ಏನು ಅದು ಪ್ಯಾನ್ನ ಬಿಡಬೇಕು, ಆ ರೀತಿಯಾಗಿ ನಾವು ಅದನ್ನು ಸ್ವಲ್ಪ ಬೇಯಿಸ್ಕೊಳ್ಬೇಕಾಗುತ್ತೆ ಚೆನ್ನಾಗಿ. ಆವಾಗ ನಮಗೆ ಪರ್ಫೆಕ್ಟಾಗಿ ಮೋದಕನ ನೀವು ಒಂದು 5ರಿಂದ 6 ದಿನ ಇಟ್ಟು ಅಥವಾ ಒಂದು ವಾರ ಇಟ್ಟರು ಕೂಡ ಕೆಟ್ಟೋಗೋದಿಲ್ಲ. ನೀವು ಕರೆಕ್ಟಾಗಿ ಅದನ್ನು ಬೇಯಿಸ್ದಲೇ ನೀವು ಮೋದಕ ಮಾಡ್ಕೊಳಕ್ಕೆ ಹೋದರೆ ಸೊ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದು ಪರ್ಫೆಕ್ಟಾಗಿ ಆಗಿದೆ ನೋಡಿ, ಸ್ವಲ್ಪನೂ ಕೂಡ ಹಾಲಿನ ಅಂಶ ಎಲ್ಲೂ ಕಾಣ್ತಾ ಇಲ್ಲ, ಪರ್ಫೆಕ್ಟಾಗಿ ಆಗಿದೆ. ಸೊ ಇದನ್ನು ಇವಾಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಸೊ ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ ಇದನ್ನು. ಈಗ ಪ್ಯಾನಲ್ಲಿರುವಂಥ ಎಲ್ಲದನ್ನು ಕೂಡ ಹಾಲಿನ ಮಿಶ್ರಣ, ಹಾಲಿನ ಪುಡಿ ಮಿಶ್ರಣ ಇದೆಯಲ್ಲ, ಅದನ್ನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇನ್ಸ್ಟೆಂಟಾಗಿ ಮಾಡುವಂತಹ ಒಂದು ಮೋದಕ ರೆಸಿಪಿ ಅಂತಲೇ ಹೇಳ್ಬೋದು, milk powder Modaka. So Ganesha Chaturthi special recipe ಇದು. ಗಣೇಶ ಹಬ್ಬಕ್ಕಂತೂ ಮೋದಕ ಮಾಡಲೇಬೇಕು ಅಂದ್ಕೊಂಡಿರ್ತೀರ, ಆದರೆ ಯಾವ ರೀತಿ ಮಾಡೋದು, ತುಂಬ ಬೇಗ ಮಾಡಬೇಕು, ಹೇಗೆ ಮಾಡೋದು ಅಂತ ತಲೆ ಕೆಡಿಸ್ಕೊಂಡಿರೋರಿಗೆ ಇದು ತುಂಬಾ ಈಸಿಯಾಗಿರುವಂಥ Instant Modaka Recipe ಅಂತಲೇ ಹೇಳ್ಬೋದು. ಈಗ ಚಿಕ್ಕದಾಗಿ ಈಗ ಸ್ವಲ್ಪ ಹಿಟ್ಟನ್ನು ನೋಡ್ಬೋದು, ಈ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಆಯಿತಾ? ಸಾಫ್ಟ್ ಮಾಡ್ಕೋಬೇಕು ನಾವು. ಸಾಫ್ಟಾಗಿ ಅಂದರೆ ಒಂದು ಸಲ ಕಲಿಸ್ಕೊಂಡು ನೀಟಾಗಿ ಅದನ್ನು ನಾದ್ಕೋಬೇಕು. ಸ್ವಲ್ಪ ಬಿಸಿ ಇರೋದ್ರಿಂದ ಒಂದು ಸ್ವಲ್ಪನ ನಾದ್ಕೊಂಡು ತೋರಿಸ್ತಾ ಇದ್ದೀನಿ ನಾನು. ಕೈಯಲ್ಲಿ ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಕೂಡ ನೀವು ಮಾಡಿಕೊಂಡು ಕೂಡ ಮೋದಕ ತಯಾರಿಸ್ಕೊಳ್ಬೋದು. ಈಗ ಒಂದು ಮೌಲ್ಡ್ ತಾಣ್ತಾ ಇದ್ದೀನಿ. ಮೌಲ್ಡಿಗೆ ಸ್ವಲ್ಪ ತುಪ್ಪವನ್ನು ಹಚ್ಚಿದ್ದೀನಿ. ತುಪ್ಪ ಹಚ್ಚಿದ ನಂತರ ನಿಮಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸ್ ಯಾವುದನ್ನು ಬೇಕಿದ್ರೂ ಕಟ್ ಮಾಡಿಕೊಂಡು ಕೂಡ ಹಾಕ್ಕೊಳ್ಬೋದು, ಅಥವಾ ಕೇಸರಿ ದಳ ಹಾಕ್ಕೊಳ್ತೀವಿ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಏನೂ ಹಾಕ್ದಲೇ ಹಾಗೆ ಮೋದಕ ಮಾಡ್ಕೋತೀವಿ ಅಂದರೂ ಹಾಗೂ ಕೂಡ ಮಾಡ್ಕೋಬೋದು. ನೋಡಿ, ಈಗ 3 ಪಾರ್ಟ್ಸಲ್ಲಿದೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ನಾವು ಅಲ್ಲಲ್ಲಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ನಾವು ಈ ಒಂದು ಸ್ಟಫಿಂಗನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಹಾಕ್ಕೊಳ್ಬೋದು, ಅಥವಾ ಪೂರ್ತಿಯಾಗಿ ಅದನ್ನು ಕ್ಲೋಸ್ ಮಾಡಿ ಕೆಳಗಡೆ ಹೋಲಿರುತ್ತೆ, ಸೊ ಆ ಕಡೆಯಿಂದನೂ ಕೂಡ ನೀವು ಪೂರ್ತಿಯಾಗಿ ಒಂದು ಉಂಡೆ ಥರ ಮಾಡಿ ಕೂಡ ಹಾಕ್ಕೊಳ್ಬೋದು. ಅಲ್ಲ ಈ ಥರ ಹಾಕ್ಕೊಳ್ತೀವಿ ಅಂದರೆ ಇದು ಕೂಡ ಹೀಗೂ ಕೂಡ ಮಾಡ್ಕೋಬೋದು. ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ಈ ರೀತಿ ಕೂಡ ನೀವು ಮಾಡಿಕೊಂಡ್ರು ಕೂಡ ನೋಡಿ. ಸೊ ಹಾಗೆ ಫ್ರೆಂಡ್ಸ್, ನನ್ನ ಒಂದು ಮಿಲ್ಕ್ ಪೌಡರ್ನ ಮೋದಕ ನೀವು ಕೂಡ ಮನೆಯಲ್ಲಿ ತಯಾರಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ರಾಗಿ ಮಾಲ್ಟ್ ಪೌಡರ್ನು ಕೂಡ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು 40ಕ್ಕಿಂತ ಹೆಚ್ಚು ಕಾಳು ಸಿರಿಧಾನ್ಯಗಳನ್ನು ಉಪಯೋಗಿಸಿ ಮಾಡಿರುವಂತಹ ರಾಗಿ ಮಾಲ್ಟ್ ಪೌಡರ್ ನಮ್ಮಲ್ಲಿ ಸಿಗುತ್ತೆ. ಖಂಡಿತ ಈ ಒಂದು ಸ್ಕ್ರೀನ್ ಮೇಲೆ ಹಾಕಿರುವಂತಹ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ನೀವು ಆರ್ಡರ್ ತಗೋಬೋದು. ಸೊ ಆರ್ಡರ್ ಮಾಡಿಕೊಂಡು ರಾಗಿ ಮಾಲ್ಟ್ ಪೌಡರ್ನ ನೀವು ನೀವೆಲ್ಲಿದ್ದೀರೋ ಅಲ್ಲಿಗೆ ಅದು ಬರುತ್ತೆ. ಓಕೆ, ಸೊ ಇದಕ್ಕೆ ಯಾವುದೇ ಕೊರಿಯರ್ ಚಾರ್ಜ್ ಏನು ಕೂಡ ನಾನು ತೊಗೊಂಡಿಲ್ಲ. ಸೊ ನಿಮಗೆ ಬೇಕು ಅಂದರೆ ಖಂಡಿತವಾಗ್ಲೂ ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಸೊ ಈಗ ನೋಡ್ಬೋದು ಮೋದಕ ಎಲ್ಲ ಕೂಡ ರೆಡಿಯಾಗಿದೆ. ಸೊ ಒಂದೊಂದಾಗಿ ಎಲ್ಲ ಮೋದಕಗಳನ್ನು ಕೂಡ ಒಂದು ತಟ್ಟೆಗೆ ಜೋಡಿಸ್ಕೊಳ್ತೀನಿ. ತುಂಬಾ ಈಸಿಯಾಗಿರುವಂತಹ, ಟೇಸ್ಟಿಯಾಗಿರುವಂತಹ, ಕೇವಲ 10 ನಿಮಿಷದಲ್ಲಿ ಮಾಡುವಂತಹ ರುಚಿಯಾದ ಮೋದಕವನ್ನು ಒಂದ್ಸಲ ತಯಾರಿಸಿ ಮಿಲ್ಕ್ ಪೌಡರ್ ಮೋದಕ ಹೇಗನ್ನಿಸ್ತು ಅಂತ ತಪ್ಪದೆ ತಿಳಿಸ್ತೀರಾ ಅಂತ ಕೂಡ ಭಾವಿಸ್ತೀನಿ ನಾನು. ಈಗ ನೋಡ್ಬೋದು, ಬೇಕು ಅಂದರೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಮತ್ತು ಕೇಸರಿ ದಳವನ್ನು ನೀವು ಹಾಕ್ಕೊಳ್ಬೋದು. ಇನ್ಸ್ಟೆಂಟಾಗಿ ಮಾಡಿರುವಂತಹ ಮಿಲ್ಕ್ ಪೌಡರ್ ಮೋದಕ ರೆಡಿಯಾಗಿದೆ. ನೀವು ಕೂಡ ತಯಾರಿಸಿ ಹೇಗೆ ಬಂತು ಅಂತ ತಿಳಿಸಿ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಅನಿಸಿದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಶೇರ್ ಮಾಡಿ. ಓಕೆ, ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you.